ಇವತ್ತು ಒಟ್ಟ ನೋಡಂಗದಿ ನೋಡ ಆಕಾರ.
ನಡಿ, ಇದೆಲ್ಲ ನಿನಗೆ ಗುರ್ತಾಗಂಗಿಲ್ಲ ಪಾಲಿಟಿಕ್ಸ್. ಯಕ್ಕ ಯಾರದಿರಿ? ಯಾರ ಯವ್ವ? ಯಾರು ಇಲ್ಲ ಮನ್ಯಾಗ, ಎಲ್ಲಾರು ಹೊಲಕ್ ಹೋಗ್ಯಾರ.
ಬೇಕಕ್ಕಿ, ನಾನ ಊರ್ಗೌಡ.
ಆ ಊರ್ಗೌಡರಾಗ ದೇಶಕ್ಕರಾಗ ನಮ್ಮ ಮನೆಗೆ ಯಾಕೆ ಬಂದಿದಿ?
ಏನಿಲ್ ಬೇ, ನಾನು ಇಲೆಕ್ಷನ್ ನಿಂತಾನಿ, ಅದಕ್ಕ ನಿನ್ನ ಓಟ್ ನನಗ ಹಾಕ್ಬೇಕ.
ಎಲ್ಲಿ ಓಟಾಕದ ಯಪ್ಪ? ಮನೆ ಮನೆಗೆ ನಳ ಕೊಟ್ಟಿರಿ ನ್ಯಾವಕ್ಕ, ಆ ನೀರ ಬರಂಗಿಲ್ಲ ಒಂದು ದಿನಾನು. ಅದ್ರಾಗ ಊರಾಗ ನೆಟ್ಟಗ ರೋಡ್ ಇಲ್ಲ ಅಡ್ಡಾಡಾಕ, ಮಳಿ ನೀರ್ ಹೋಗಾಕ ಗಟರ್ ಇಲ್ಲ. ಊರ್ ತುಂಬಾ ಲೈಟಿನ ಕಂಬ ನಿಲ್ಸಿರಿ, ಆ ಅದ್ರಾಗ ಕರೆಂಟ್ ಇಲ್ಲ. ಇಷ್ಟೆಲ್ಲ ಸೌಕರ್ಯ ಕೊಟ್ಟಾರ ಹರೀಶ್ ಬಂದಾರ, ಮತ್ತ್ಯಾಕ ನಿನಗ್ ಓಟ್ ಹಾಕ್ಬೇಕ ಯಪ್ಪ ನಾವು?
ಅಲ್ಲಿ ಬೇಕಕ್ಕಿ, ಹಿಂದ ಹರೀಶ್ ಬಂದಾರ ಬಿಡು, ನನ್ನ ಹರೀಶ್ ತೊಂಬಂದ್ ನೋಡು ಹೆಂಗ್ ಹೆಂಗ್ ಮಾಡ್ತೇನೆ ನಮ್ಮ ಊರು.
ಹಾಯ್ ಗೌಡ್ರಿ.
ಯವ್ವ ಚಂದುಳಿ ಚಲಿವಿ ಏನ್ ಚಂದಾಗಿ ಹೇಳಿಕಿ.
ಸಾರಿ ಗೌಡ್ರಿ, ಹೇರ್ ಕಲರ್ ಬೇರೆ ಮಾಡೋದಿತ್ತಲ್ಲ, ಲೇಟ್ ಆಗೋಯ್ತು.
ಥೂ ಬಿಡ್ತೇನ್ರಿಪ್ಪ, ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀರಿ? ಎಷ್ಟು ಚಂದನ್ ಚಲೋ ಐತಿ ನಿಮ್ಮಂತಲೇ, ಮತ್ತೆ ಒಟ್ಟು ರೆಡಿ ಆಗಾಕ ಹೊತ್ತು ಬೇಕು.
ಆ ಚಂದನ್ ಚಲಿವೆ ನಾನು ರೆಡಿ ಆಗ್ಬೇಕ? ಇನ್ನು ಚಂದ ಕಾಣಿಸ್ತಾನ ನಾನು. ಅಷ್ಟು ಚಂದ ಇದ್ರ ನನ್ನ ಗಂಡ ಇರೋ ಮಟನು ಒಂದು ದಿನ ಹೊಗಳಿಲ್ಲ ಯಪ್ಪ. ಹೋಗ್ಲಿ ಬಿಡ ಹಾಳಾಗಿ ಅಂತ ಎರಡನೇ ಮದುವೆ ಮಾಡ್ಕೊಂಡೆ. ಅವನಾದ್ರೂ ಒಂದು ದಿನಾನು ನಿನ್ನಂಗ್ ಹೊಗಳಿಲ್ಲ ಯಪ್ಪ.
ಅಲ್ಲಿ ಬೇ ಕಕ್ಕಿ,
ಸಾಯೋದ್ರಾಗ ಈ ಮಾತು ಕೇಳಬೇಕಂತಿತ್ತು ಯಪ್ಪ. ನಿನ್ನ ಬಾಯ ಕೇಳಿದ್ನಿ ಬಿಡು ಸಾಕ. ಏನಿದೆ ಅಜ್ಜಿ, ನನ್ನನ್ನು ಹೊಗಳಿದ್ರ ತನಗ ಹೊಗಳಾರ ಅಂತ ತಿಳ್ಕೊಂಡಾಳ. ಅಯ್ಯೋ ಅಜ್ಜಿ, ಅವರು ಹೊಗಳಿದ್ದು ನಿನ್ನನ್ನಲ್ಲ, ನನ್ನ ಹೊಗಳ ಕುಂತಾರ. ಎಲ್ಲ ಗೌಡ ಓಟ್ ಕೇಳಾಕ್ ನಮ್ಮ ಮನೆಗ್ ಬಂದಿದಿ, ಹೊಗಳೇದು ಈ ಹಳದಿ ತಲೀಕಿನ ಹೋಗೋತೇನ? ಆ ನಿನಗಂದ್ರ ನನ್ನ ಓಟು ಮೊದಲ್ ಹಾಕೋದಿಲ್ಲ. ಈಗೆಂದ್ರು ಬಂದ ಬಿಡ್ತಾ ನಂದೊಂದೆಲ್ಲಿ ಇಡ್ಲಿ ಅಂತ. ಏ ಸರಿ ಇತ್ತಾಗ ಬೇ ಅಮ್ಮ, ಅವ್ರ ಹೊಗಳಿದ್ದ ನಿನ್ನ.
ಹೌದ್ರಿ, ನಾ ಹೊಗಳಿದ್ದು ನಿಮ್ಮನ್ನ.
ಆಕಿ ಹಳದಿ ತಲಿ ಈಕಿಗೆ ತಲಿ ಹುಚ್ಚಿಡ್ದೈತಿ ಬೇ. ಯಾರ್ನ ಹೊಗಳಿದ್ರು ನನ್ನ ಹೊಗಳಾರ ಅಂತ ತಿಳ್ಕೊಂತಾಳ. ಅಯ್ಯೋಯ್ಯೋ, ಹಿಂಗನ ತಂಗಿ? ಹ್ಞೂ ಬೇ, ಆಕಿ ತಲಿ ಸರಿ ಇಲ್ಲ. ಅಯ್ಯಯ್ಯೋ, ಅಂತ ಮುಳಿನ ತಗೊಂಡು ಎದಕ್ ಓಟ್ ಕೇಳಾಕತ್ತೀರೇ ಯವ್ವ? ಯಾರನ್ನಾರ ಹಿಡ್ಕೊಂಡ್ ಕಡದ್ ಗಿಡ್ದಾಳ. ಹಂಗ ಯಮ್ಮ, ಭೇದ ಭಾವ ಮಾಡಕ್ ಬರಂಗಿಲ್ಲ. ಒಳ್ಳೆಯವರು ನಮ್ಮವ್ರ, ಕೆಟ್ಟವ್ರು ನಮ್ಮವ್ರ ಬೇ. ಹೌದು ಬಿಡುವ, ದೇವ್ರು ಹಂಗ ಬೇ ಸೃಷ್ಟಿ ಮಾಡಿರ್ತಾನ ಹುಚ್ಚರ್ನ ಶಾಣರ್ನ ಕುಡಿ. ನೀ ಮಾತ್ರ ಯಮ್ಮ, ನಿನ್ನ ಓಟು ನನ್ನ ಗಂಡಗ ಹಾಕಬೇಕವೇ. ನನ್ನ ಗಂಡನ ಗುರ್ತು ಬುಕ್ಕು ಪೆನ್ನ ಜೀರೋ ನಂಬರ್ಗೆ ಇರ್ತೈತ್ ನೋಡ, ಅದಕ್ ಒತ್ತಿ ಬಿಡು. ನೀನ ಓಟ್ ಹಾಕಿದ್ರ ನನಗೇನ್ ಕೊಡೋರ್ ಬೇ?
ನಿನಗೇನು ಬೇಕು ಹೇಳು, ಊರೆಲ್ಲ ಉದ್ಧಾರ ಮಾಡ್ತೀವಿ. ನಿಂದು ತಲೆ ಕೆಟ್ಟಂಗ ಕಾಂತತ್ ಬಿಡವ. ಊರ್ ಉದ್ಧಾರ ಮಾಡಿದ್ರ ನನಗೇನು ಉಪಯೋಗ ಆಕತ್ ಬೇ? ನೋಡು, ಓಟ್ ಹಾಕ್ಬೇಕಂದಿ ನನಗ ತಿಂಗಳ ಐದ್ ಸಾವಿರ ರೂಪಾಯಿ ಬರ್ಬೇಕ ಗೌರ್ಮೆಂಟ್ಲಿಂದ. ಹಂಗಿದ್ರ ನೋಡ್ಬೇ ನಾ ಓಟ್ ಹಾಕೋದು. ಹಾ, ತಿಂಗಳ ಐದ್ ಸಾವಿರ ರೂಪಾಯ? ಅಯ್ಯ, ಹಂಗ್ಯಾಕ ಬಾಯ್ ತೆಗ್ದಿಯ? ಬಾಯ್ ಮುಚ್ಕೋ. ಮೊದ್ಲ ಮಾಯಿನ ನಿನ್ ಸೀಸನ್ ನೊಣ ಹೊಕ್ಕೊಂಡಿತ್ ನೋಡು ಒಳಗ. ಥೂ, ಹೋಗಿ ಗೌಡ್ರೆ. ಹೂನ್ ಬೇಯಮ್ಮ, ಹಂಗ ಹೂನ್ ಬೇ ಅಂದ್ರ ನನಗ ಒಂದು ಬಾಂಡ್ ಪೇಪರ್ನೇ ಬರ್ದು ಕೊಡ್ಬೇಕು, ತಿಂಗಳ ಐದ್ ಸಾವಿರ ರೂಪಾಯಿ ಬರಂಗ ಮಾಡ್ತೇವಂತ ಹೇಳಿ. ಅಂದ್ರ ಬಂದು ಓಟು ಹಾಕಾಕಿ ನಾನ. ಲೇ ಕುಸ್ಮಿ, ಈಕಿನ ಎಲ್ಲಿಂದ ಹಿಡ್ಕೊಂಡ್ ಬಂದಿದೆ ಡಿಂಗರ್ ಬಿಲ್ಲಿನ? ಗೌಡನ್ನ ಬರಬ್ಬರಿ ಸವರ್ಸ್ಕೊಳಕತ್ತಾಳ ಬಿಡು. ಯವ್ವ, ಆಕಿ ಯಾರ್ ನೋಡ್ತಾಳ? ಎಲ್ಲಾರನ್ನು ಸವರ್ಸ್ಕೊಂತಾಳೆ. ಯಾರ್ನಾರ ಯಾರ ಸವರ್ಸ್ಕೊಳ್ಳೆ ಯವ್ವ, ನಮಗೊಂದ್ ದಿನ ಮುನ್ನೂರು ರೂಪಾಯಿ ನೆಟ್ಟಗ್ ಪಗಾರ ಸಿಕ್ಕ್ರ ಸಾಕು. ಅದ ನೋಡು, ಹೇಂತಿ ಕೈ ಕಾಲು ಬಿದ್ದು ಓಟ್ ಕೇಳಾಕ್ ಕುಂತತಿ, ಗಂಡ ಇದು ರಂಗಿನಾಟ ನಡ್ಸೇತಿ. ಯವ್ವ, ಗಂಡಸೂರ್ ಚಾಳಿ ಬಿಡ್ತಾವನ ಬೇ, ತೋರ್ಸೇ ಬಿಡ್ತಾವ ಬುದ್ಧಿನ. ಯವ್ವ, ಆಕಾರ ನೋಡ ಯವ್ವ ಈಕಿದ. ಹಾ, ಕಾಮಣಿ ಅದರ್ದು ಕಣ್ಣು ಮೂಗು ಬಾಯಿ ಎಲ್ಲ ಹಳದಿ ಆಗಿರ್ತತಂತ, ಈಕಿದ್ ಓಟು ತಲಿನ ಹಳದಿ ಆಗೈತಿ. ಗೌಡ್ರಿ, ನೀವ್ ಗೆದ್ಕೊಂಡ್ ಬಂದ್ರೆ ಏನ್ ಕೊಡ್ತೀರಾ ನಂಗೆ?
ನಿಮಗೇನ್ ಬೇಕು ಹೇಳ್ರಿ.
ಹ್ಮ್ ನನಗ ಒಂದು ಎರಡು ಮೂರು, ಆ, ಒಂದ್ ಕೆಲಸ ಮಾಡ್ತೀನಿ, ಇವತ್ ನೈಟ್ ಹೋಗಿ ಒಂದ್ ಲಿಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ತಂದು ಕೊಡ್ತೀನಿ, ಆಯ್ತಾ?
ಹಂಗ ಮಾಡ್ರಿ, ಯಾರ್ ಬ್ಯಾಡಂದ್ರ.
ಏ ಮುಳಿ, ಆಕಿ ಗಂಟಕೊಂಡಿದ್ ಸಾಕ, ಇಲ್ಲೊಂದಿಟ್ಟು ಬಾ ಓಟು ಕೇಳ ಮುದುಕಿಗೆ.
ಬೇಕಕ್ಕಿ, ನಿನ್ನ ಓಟು ನನಗ ಒತ್ತಬೇಕಾ?
ಅಯ್ಯ, ನಿನ್ನ ಮಾರ್ಯಾಗ ಮದ್ದರಿಲಿ ಓಟ್ ಹಾಕಬೇಕಂದ್ರ ಏನ ತಿಂಗಳ ಐದ್ ಸಾವಿರ ರೂಪಾಯಿ ಬರಂಗ್ ಮಾಡಿ ರಟ್ಟ ಹಾಕಾಕ್ ನೋಡು.
ಆತ್ ತಗೋರ್ ಬೇ, ಎದಕ್ ತಲಿ ಕೆಡಿಸ್ಕೊಂತಿ? ನಾ ಎಲ್ಲ ತಿಂಗಳ ಐದ್ ಸಾವಿರ ರೂಪಾಯಿ ಬರಂಗ ಮಾಡ್ತಾನಿ. ನೀ ಓಟ್ ಮಾತ್ರ ಬುಕ್ಕು ಪೆನ್ನು ಜೀರೋ ನಂಬರ್ಗೆ ಒತ್ತಬೇಕು.
ಆತ್ ತಗೋಯಪ್ಪ.
ಕಳ್ಳಿ ಬಿಟ್ಟಿರಾಕವಲ್ಲಂತಾಳ.
ನಿಮ್ಮ ಓಟು ಯಾರಿಗೆ? ನಮ್ಮ ಊರು ಗೌಡನಿಗೆ, ನಮ್ಮೂರ್ ಗೌಡ್ರಿಗೆ, ನಮ್ ಕಳ್ಳ ಗೌಡ್ರಿಗೆ, ನಮ್ ಸುಳ್ಳು ಗೌಡ್ರಿಗೆ, ನಮ್ಮೋಣಿ ಗೌಡ್ರಿಗೆ. ನಿಮ್ಮ ಓಟು ಯಾರಿಗೆ? ನಮ್ಮೂರ್ ಗೌಡ್ರಿಗೆ. ಅವರ ಗುರುತು ಬುಕ್ಕು ಪೆನ್ನು. ನಡಿಯ ಬಡ ಬಡ. ಆ, ತಡಿವ, ನನ್ನ ಕಾಲಾಗ ಏನೋ ಮುಳ್ಳು ನಟ್ಟಂಗಾಗೈತಿ, ನಡ್ರಿ ಬಂದೆ. ನಿಮ್ಮ ಓಟು ಯಾರಿಗೆ? ನಮ್ಮ ಊರು ಗೌಡಗೆ. ಗಿರ್ಜವ್ವ ಅಲ್ಲಂದ್ಲೇ ನೀನ? ಮೂನಬೇ, ನಾನು ಗಿರ್ಜವ್ವ.
ಬೇ ಚಿಗವ್ವ, ಈ ಗೌಡಗ ಅಪ್ಪಿ ತಪ್ಪಿ ಓಟ್ ಹಾಕಿಕಿ. ಅಯ್ಯಯ್ಯ, ಮತ್ತ ರೊಕ್ಕ ಬರಂಗ್ ಮಾಡ್ತೇನಂದನಲ್ಲ, ಮತ್ತ ಅವಂಗ ಓಟ್ ಹಾಕ್ತಾನೆ. ಹೋಗ್ಬೇ ಚಿಗವ್ವ, ಅವಂಗ ನೂರು ರೂಪಾಯಿ ಬಿಕ್ಕೇಡಿ ಆಗಿರ್ತಾನ, ನಿನಗೆ ಯಾವಾಗ ರೊಕ್ಕ ಬರಂಗ್ ಮಾಡಿ ಕೊಡ್ಬೇಕು? ಮರೇ ಒತ್ತ ಬಿಡ ಅವಂಗ. ಅಲ್ಲ ಬೆಂಡ್ಲಿ, ಇಟ್ಟೆಲ್ಲ ಗೊತ್ತಿದ್ದ ಮತ್ತ ಅವನು ಪ್ರಚಾರಕ್ಕೆ ಯಾಕೆ ಹೊಂಟಿದಿ? ಏ, ನಿಂದ ದೊಡ್ಡ ಯಾರ್ದಾರ ಯಾಕೆ ಪ್ರಚಾರ ಇರುವಲ್ದಾಗ ಬೇ? ನಮಗೆ ಎದಕ್ ಬೇಕು? ಮುನ್ನೂರು ರೂಪಾಯಿ ಪಗಾರ ಕೊಡ್ತಾರ, ಅದಕ್ಕೆ ಹೊಂಟೇವಿ. ಹೌದನ ತಂಗಿ? ಹ್ಮ್, ಬೇಷ್ ಬಿಡುವ. ಒಂದಿಟ್ಟು ಬಿಸಿಲಾಗ ಅಡ್ಡಾಡಿ ಹಿಂಗಾಶ್ ಬಂದ್ರೆ ಅಂದ್ರ ಮುನ್ನೂರು ರೂಪಾಯಿ. ಹಿಂಗಾಶ ಗಂಟ್ಲ ಹರಿಯಂಗ ಒದರ್ಬೇಕ. ಹ್ಮ್, ಆತ. ಹಂಗಾರ ಈ ಗೌಡ್ಗ ಹಾಕ್ಬೇಡ ಅಂದೇನ ಓಟ? ಹೋಗ ಯವ್ವ, ಮರೇ ಹಾಕ್ಬೇಡ. ಆತ್ ತಗೋ, ಬರ್ತಾನ ನಾನು. ಹ್ಮ್ ಹ್ಮ್ ನಿಮ್ಮ ಓಟು ಯಾರಿಗೆ? ನಮ್ಮೂರ್ ಗೌಡ್ರಿಗೆ. ಅವರ ಗುರುತು ಬುಕ್ಕು ಪೆನ್ನು. ಇವ್ ನೋಡಿದ್ರ ರೊಕ್ಕ ಬರಂಗ್ ಮಾಡಿಸ್ಕೊಡ್ತಾನಿ ಅಂತಾನ. ಆ ಈಕಿ ನೋಡಿದ್ರ ಇವಂಗ್ ಓಟ್ ಹಾಕ್ಬೇಡ ಅಂತಾಳ. ಹ್ಮ್ ಯಾರ್ದು ಕೇಳ್ಬೇಕು, ಯಾರ್ದು ಬಿಡ್ಬೇಕು, ಒಂದು ಗೊತ್ತಾಗಂಗಿಲ್ಲ.
ಏ ತಮ್ಮ, ಹ್ಮ್ ಯಾರ್ ನೀವ? ಆ ಇಲ್ಯಾಕ್ ಬಂದಿರಿ? ಏನಿಲ್ಲಪ್ಪ, ಇಲೆಕ್ಷನ್ ನಿಂತಾನಿ, ಓಟ್ ಹಾಕ ಅಂತ ಕೇಳಾಕ ಬಂದಿದ್ನಿ. ಹ್ಮ್ ಅದಕ್ಕ ನಾ ಏನ್ ಮಾಡ್ಬೇಕು? ಏನಿಲ್ಲ ತಮ್ಮ, ಮನ್ಯಾಗ ಯಾರದಾರ ಅವ್ರನ್ನ ಕರಿ. ನನಗ್ ಗುರ್ತು ಬುಕ್ಕು ಪೆನ್ನಿಗೆ ಒತ್ತಬೇಕ. ನಾ ಹರೀಶ್ ಬಂದೆ ಅಂದ್ರ ರೋಡು, ಗಟರು, ನೀರು, ಲೈಟು ಎಲ್ಲಾ ಮಾಡ್ತೇನೆ ಊರಾಗ. ಹ್ಮ್ ಅದನ್ನೆಲ್ಲ ತಗೊಂಡು ನನಗೇನ್ ಲಾಭ? ನೀವು ನಾವು ನೀವ್ನ ಅದನ್ನೆಲ್ಲ ತಗೊಂಡು ನನಗೇನ್ ಲಾಭ ಅಂತ. ಅಲ್ಲೋ ತಮ್ಮ, ನಿನಗ್ ಬೇಕಾಗಿದ್ದರ ಏನ? ಇದಪ್ಪ ಮಾತಂದ್ರ ಬೇಕಾಗಿದ್ದು ಏನಂತ ಹೇಳ್ತಾನೆ ಕೇಳ್ರಿ. ಹ್ಮ್ ಮತ್ತ ಹ್ಮ್, ಈಗ ಬರ ಹುಣ್ಣಿಮೆಗೆ ಐವತ್ತು ಮುಗಿತಾವ ನನಗ. ಏನ್ ಐವತ್ಲೇ? ಅದರಿ ವಯಸ್ಸು. ಅದಕ್ಕ ಅದಕ್ಕ ಅಂದ್ರ ಏನ್ ಹೇಳ್ಬೇಕ? ಆ ಇನ್ನು ಒಂದು ಕನ್ಯೆನ ಸಿಕ್ಕಿಲ್ಲ ನನಗ ಮದ್ವಿ ಮಾಡ್ಕೊಳಕ. ಒಂದ್ ಯಾವ್ದಾರ ಕನ್ಯೆ ಹುಡುಕ್ ಕೊಡ್ರಿ ಏನ ಅಂದ್ರ ನಿಮ್ದು ಬುಕ್ಕು ಪೆನ್ನಿಗೆ ಓಟ್ ಒತ್ತಾನಿ.
ಗೌಡ್ರಿ, ಏನಂತ ಇವನ್ ಕಿರಿಕು?
ಯವ್ವ, ಏನ್ ಚಂದದಾಳಿಕಿ ಚಂದುಳಿ ಚಲುವಿ, ಎಲ್ ಕುಂತಿದ್ದೆ ಯವ್ವ ಇಟ್ಟು ದಿನ? ಲೇ ಲೇ ಮಗನ, ಆಕಿನ್ಯಾ ಕೈ ಹಿಡ್ಕೊಳಕ್ ಹೊಂಟಿ ಬಿಡ. ಏ ಸುಮ್ ಕುಂದ್ರಪ್ಪ ಗೌಡಪ್ಪ, ಏನ ನನಗ ಕನ್ಯೆ ಸಿಕ್ಕಿಲ್ಲ, ಎಂತ ಚಂದ ಚಂದನ್ ಚಲುವಿ ಇಲ್ಲೇದಾಳ, ಸುಳ್ಳ ಊರಾಗ ಎಲ್ಲಿ ಹುಡ್ಕ್ಯಾಡೋದು? ಈಕಿನ್ನ ಮಾಡ್ಕೊಂಡ್ಬಿಡ್ತಾನೆ ಮದ್ವಿನ. ಎಲ್ಲ ಇವು ನಾವು ನೀವನ್ನ ಗಿಡದನ ಕರ್ರೆ ಮುಷ್ಯ ಆಗ್ಯಾನ, ಈ ಚಲುವಿನ ಮಾಡ್ಕೋತಾನಂತ. ಸರಿಲೇ ಸರಿ. ಏ ಸರಿ ರೀ, ನೀವ ಏನ್ರಿ ನಿಮ್ ಹೆಸರು?
ನನ್ನ ಹೆಸರು ನಿಮಿಷ.
ನಿಮಿಷ ಚಲುವಿ, ನೀ ಏನ್ರ ನನ್ನ ಮದ್ವಿ ಮಾಡ್ಕೊಂಡ್ರ ಈ ಅರಮನಿಗೆ ನೀನ ರಾಣಿ, ನಾನ ರಾಜ, ಈ ಗೌಡನ ಸೈನಿಕ.
ಲೇ ನಿನ್ನ ಅವನ ನೀನು ನಾಯಕ್ ಸಾನಿಕಕ್ಕೆ ನಿನ್ನ ಮನಿದೆ ಮತ್ತ ಓಟ್ ಹಾಕ್ಬೇಕನ್ನ ಬ್ಯಾಡ್ರಿ ಗೌಡ್ರ? ಹಾಕಬೇಕು ತಮ್ಮ. ಓಟ್ ಹಾಕಿದ್ರ ಸೈನಿಕ ಆಗ್ಬೇಕಪ್ಪ ಅಣ್ಣ.
ಅಯ್ಯೋ ಗೌಡ್ರೆ, ಇದೆಲ್ಲ ಪಾಲಿಟಿಕ್ಸ್, ನಿಮಗೆಲ್ಲ ತಿಳಿಯಲ್ಲ, ಸುಮ್ನೆ ಹೂ ಅನ್ನಿ.
ಅಲ್ಲ ಚಲುವಿ, ನಿನ್ನ ಮದ್ವಿ ಮಾಡ್ಕೋತೇನಂತಾನ, ಹ್ಞೂ ಅನ್ಲೆ ನಾನ?
ತೋ ನೀವು ಹೂ ಅಂತ ಹೇಳಿ, ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿಪಾ.
ಆ ಹ್ಮ್ ಹ್ಮ್ ಲೇ ಲೇ ಎಲ್ಲೆಲ್ಲಿ ಕೈ ಇಡ್ತಿಲೇ, ತೆಗಿಯದನ. ಅಯ್ಯ ಗೌಡ್ರ, ನನಗೆಲ್ಲರ ಹಿಂಗ್ ಕೈ ಇಡ್ಲಿಕ್ರ ಸಮಾಧಾನ ಆಗಲ್ರಿ. ಆತ್ ತಗೋರ್ಲೇಪ, ನೀ ಅಂದಂಗ ಆಗವಲ್ದಕ್ಕ. ನೀ ಓಟ್ ಹಾಕ್ತೀನಿ ಇಲ್ಲ ರೀ ಗೌಡ್ರ? ಈ ಚಲವಿ ಕೊಟ್ಟೆ ನನ್ನ ಮದ್ವಿ ಮಾಡಿಸ್ತೇನಂದ್ರ ಬುಕ್ಕು, ಪೆನ್, ಪಾಟಿ ಚೀಲ, ಪಾಟಿ, ಆ ಪೇಣೆವು, ಸ್ಕೆಚ್ ಪೆನ್, ಡ್ರಾಯಿಂಗ್ ಶೀಟ್, ಓದ ಬುಕ್ ಎಲ್ಲದಕ್ಕೂ ಓಟ್ ನಂದ ಹಾಕ್ತಾನ್ರಿ. ಇವ್ನವನ ಯಾವ ಹುಚ್ಚುಳೆ ಮಗ ಇದ್ದ ನಿಮ್ಮ. ಲೇ ಲೇ ಮಂಗ್ಯಾನ ಮಗನ, ಈಗ ಸದ್ಯ ನಾನು ಬುಕ್ಕು ಪೆನ್ನಿಗೆ ನಿಂತಾನಿ, ಅದಕ್ ಒತ್ತ ಹಿಂದಗಡ್ಚೆ ಯಾರಾರ ಅವೆಲ್ಲ ನೀ ಹೇಳಿದ್ಯಲ್ಲ ಗುರ್ತಿಗ್ ನಿಂತಾಗ ಒತ್ಕೊಳ್ಳುವಂತಿ. ಆತ್ ತಗೋರಿ ಗೌಡ್ರ, ನನ್ನ ಓಟ್ ನಿಮಗ, ಈ ಚಲುವಿ ನನಗ. ಐವತ್ತು ವರ್ಷ ಕಾದಿದ್ದಕ್ಕೂ ಇಂಥ ಚಲುವಿ ನನಗೆ ಹೆಂಡತಿಯಾಗಿ ಬರ್ತಾ ಅಂತ ಕನಸು ಮನಸ್ಸಿನ ನೆನ್ಸಿದ್ದಿಲ್ಲ.
ಹೌದಾ?
ಹ್ಞೂನ್ರಿ. ಈ ಕರೆ ಮಂಗ್ಯಾನ ಮಗನ್ ನೋಡಿದ್ರ ಕುತ್ತಿಗೆ ಹೆಚ್ಕಂಗಾಗೈತ್ ನೋಡ್ ನನಗ.
ಯವ್ವ, ಇದೇನಾ ಯವ್ವ? ಹಾ, ಹಳದಿ ಕಾಮಣಿ ಎಲ್ಲರಿಗೆ ಒಬ್ರಿಗೊಬ್ರಿಗೆ ಹರಡ್ದಂಗ ಎಲ್ಲರಿಗೂ ಅಂಟ್ಕೊಂತಲ್ಲ ಇದು ಮೂಳಿ. ಪ್ಲೀಸ್, ನಿಮ್ಮ ಓಟನ್ನ ನಮ್ ಗೌಡ್ರಿಗೆ ಹಾಕ್ಬೇಕು, ಆಯ್ತಾ?
ಹ್ಞೂನ್ರಿ, ನನ್ನ ಓಟ ನಿಮ್ ಗೌಡ್ರಿಗೆ, ನನ್ನ ಎಲ್ಲಾ ಆಸ್ತಿ ನಿಮಗ.
ಓಕೆ, ಬಾಯ್.
ಬಾಯ್ರೆ, ಇಲ್ಲೇ ಐತ್ ನೋಡ್ರಿ.
ಅಯ್ಯೋ, ಬಾಯ್ ಅಂದ್ರೆ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ.
ಹೌದನ್ರಿ, ಹೋಗಿ ದೌಡ್ ಬರ್ರಿಪ್ಪ.
ಓಕೆ, ಬರ್ರಿ ಗೌಡ್ರೆ, ಇವನ ಓಟ ನಿಮ್ಗೆ ಗ್ಯಾರಂಟಿ.
ನಿಮ್ಮ ಚಲವಿ ಮಕ ನೋಡಿದ್ರ ನನಗ ಒತ್ತತಾರ್ರಿ ಓಟ್.
ಓಕೆ, ಬನ್ನಿ ಹೋಗೋಣ. ಲಕ್ಷ್ಮಕ್ಕ, ಯಾಕ ನಿಮ್ ಗೌಡಂದು ಈ ಹಳದಿ ಮೂಳಿದು ಬಾಳ ಆಗಕತ್ತತ್ ನೋಡು.
ಯವ್ವ, ಈ ಚಲವಿ ನೋಡಿ ತಲೆನ ತಿರ್ಗಾಕತ್ತ.
ಆಗ್ಲಿ ಬಿಡ್ಲೆ, ಎಲ್ಲಿ ಮಠ ಅಂಟ್ಕೊಂತಾಳ ಇಲೆಕ್ಷನ್ ಆಗ ಮಠ. ಹ್ಮ್, ಅದು ಕರೇನ. ನಿಮ್ಮ ಓಟು ಯಾರಿಗೆ? ನಮ್ಮ ಊರು ಗೌಡ್ರಿಗೆ. ಅವರ ಗುರುತು ಬುಕ್ಕು, ಪೆನ್ನು, ಜೀರೋ ನಂಬರ್ ಗೊತ್ತ್ರಿ. ನಿಮ್ಮ ಓಟನ್ನ ನಮ್ಮ ಗೌಡ್ರಿಗೆ ಕೊಡ್ರಿ. ನಿಮ್ಮ ಓಟು ಯಾರಿಗೆ? ನಮ್ಮ ಊರ್ ಗೌಡ್ರಿಗೆ.
ತಡ್ರ ಮತ್ತ ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.